ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ವಿಡಿಯೋ ಮಾಡಿ ಆಲ್ಮೋಸ್ಟ್ 20 ದಿನಗಳಾಯಿತು. ಇವತ್ತಿಗೆ 20ನೇ ದಿನ ನಾನು ವಿಡಿಯೋ ಮಾಡಿ. ಸಾಕಷ್ಟು ಜನ ಎಲ್ಲ ಕಮೆಂಟ್ ಮಾಡಿದರೆ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ. ಒಂದಷ್ಟು ಜನ ಯೂಟ್ಯೂಬಲ್ಲಿ ಹಾಕಿರುವಂತಹ ಫೋನ್ ನಂಬರ್ಗೇನು ವಾಟ್ಸಪ್ ಕೂಡ ಮಾಡಿದರೆ ಏನಕ್ಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ. ಇನ್ನು ಪರ್ಸ್ನಲ್ ನಂಬರ್ ಗೊತ್ತಿರೋರು ಒಂದಷ್ಟು ಜನ ಕೇಳಿದ್ರಿ, ಫೋನ್ ಮಾಡಿನೇ ಕೇಳಿದ್ರು, ಹುಷಾರಾಗಿದ್ದೀರಾ ಏನು, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನೇ ವಿಡಿಯೋ ಮಾಡಿರಲಿಲ್ಲ. ಕೆಲವರೆಲ್ಲ ಯೂಟ್ಯೂಬ್ ನಿಲ್ಲಿಸ್ಬಿಟ್ರಾ, ವಿಡಿಯೋ ಹಾಕೋದು ನಿಲ್ಲಿಸ್ಬಿಟ್ರಾ ಅಂತೆಲ್ಲ ಕೇಳಿದರೆ ಅದೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ತೀನಿ. ನಾನೇ ಬೇಕು ಅಂತಲೇ ವಿಡಿಯೋ ಮಾಡಿರಲಿಲ್ಲ. ಕಾರಣ ಬಂದು ಸಾಮಾನ್ಯ ಮನುಷ್ಯನಿಗೆ ಯಾವುದೇ ಆಗಲಿ, ಚಿಕ್ಕದಾಗಲಿ ದೊಡ್ಡದಾಗಲಿ ಗುರಿ ಇರಬೇಕು ಅಂತ ನಾನೇ ಹೇಳ್ತಾ ಇರ್ತೀನಿ. ಅದೇ ರೀತಿಯಾಗಿ ನಾನು ಅಷ್ಟೇ ಪ್ರತಿ ವರ್ಷವೂ ಕೂಡ ಒಂದು ಚಿಕ್ಕದಾಗಲಿ ದೊಡ್ಡದಾಗಲಿ ಒಂದು ಗುರಿ ಅಂತ ಇಟ್ಕೊಂಡು ಬರ್ತಾಯಿದ್ದೀನಿ. ಒಂದು 2017ರಿಂದ ಅಂದರೆ ನಾವು ಹೇಗೆ ದುಡಿಯೋಕೆ ಸಂಪಾದನೆ ಮಾಡೋದಕ್ಕೆಲ್ಲ ಶುರು ಮಾಡಿದ್ವಿ, ಆಗಲಿಂದ ನಾವು ಒಂದು ಚಿಕ್ಕ ಚಿಕ್ಕ ಸ್ಟೆಪ್ಪು, ತುಂಬ ದೊಡ್ಡದಂತಲ್ಲ, ನಾವು ಮಿಡಲ್ ಕ್ಲಾಸ್ ಅವ್ರು ಏನು ನಮ್ಮ ಒಂದು ಕೈಲಾದಷ್ಟು ಇರುತ್ತೆ, ನಮ್ಮ ಒಂದು ಶಕ್ತಿ ಏನಿರುತ್ತೆ ಆ ಒಂದು ಶಕ್ತಿ ಅನುಸಾರ ಒಂದು ಚಿಕ್ಕ ಚಿಕ್ಕ ಗುರಿಗಳನ್ನು ಇಟ್ಕೊಳ್ತಾ ಬರ್ತಾಯಿದ್ದೆ. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಆ ಗುರಿನ ನೆರವೇರಿಸ್ಕೊತಾ ಬಂದಿದ್ದೀನಿ. ಅಂದರೆ ಸಾಧ್ಯವಾದಷ್ಟು ಗುರಿ ತಲುಪೋದಕ್ಕೆ ಪ್ರಯತ್ನವನ್ನು ಮಾಡಿ ಅದರಲ್ಲಿ ಯಶಸ್ವಿ ಕೂಡ ತಕ್ಕ ಮಟ್ಟಿಗೆ ಆಗ್ತಾ ಬಂದಿದ್ದೀನಿ. ಅದೇ ರೀತಿಯಾಗಿ 2024ರಲ್ಲಿ ನಾನು ಒಂದು ಚಿಕ್ಕದಾದಂತಹ ಗುರಿಯನ್ನು ಇಟ್ಕೊಂಡಿದ್ದೆ. ಆ ಒಂದು ಗುರಿ ತಲುಪೋದಕ್ಕೆ ಆಗೇ ಇರಲಿಲ್ಲ. ಒಂದು 12 ತಿಂಗಳು, ಇನ್ನೇನು ಕೊನೆ ತಿಂಗ್ಳಿಗೆ ಬಂದೇ ಬಿಟ್ಟಿದ್ವಿ, ಆಗೇ ಇರಲಿಲ್ಲ. ಆದರೆ ಇದನ್ನು ಹಂಗೆ ಬಿಡಬಾರ್ದು ಅಂತ ಅಂದ್ಬಿಟ್ಟು, ನೆಗ್ಲೆಕ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕೊನೆ ತಿಂಗಳಲ್ಲಿ ಆ ಒಂದು ಗುರಿನ ತಲುಪಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡೋದನ್ನ ಬಿಟ್ಟಿದ್ದೆ. ಅದೇ ನಾನು ಪುಸ್ತಕವನ್ನು ಪ್ರಕಟಿಸುವಂತಹ ಒಂದು ಗುರಿ, ಚಿಕ್ಕದಂತಹ ಗುರಿ, ಸಾಕಷ್ಟು ವರ್ಷಗಳಿಂದ ಇದೊಂದಿತ್ತು, ಕನಸಿತ್ತು ಪುಸ್ತಕವನ್ನು ಬರೆದು ಪಬ್ಲಿಷ್ ಮಾಡಬೇಕು ಅಂತ ಅಂದ್ಬಿಟ್ಟು. ಆದರೆ ಆಗಿರಲಿಲ್ಲ. ಯಾಕಂದರೆ ಬೇರೆ ಬೇರೆ ಕೆಲಸದ ಒತ್ತಡಗಳು, ಕಮಿಟ್ಮೆಂಟ್ಸ್ ಅದು ಇದು ಇರುತ್ತೆ. ಪುಸ್ತಕ ಬರೀತಾ ಕೂತ್ಕೊಂಡ್ರೆ ಆ ಕೆಲಸಗಳೆಲ್ಲ ನಿಂತೋಗುತ್ತೆ, ಕೆಲಸದ ಒತ್ತಡಗಳು ಸ್ವಲ್ಪ ಜಾಸ್ತಿ ಇತ್ತು. ಆ ಕಾರಣಕ್ಕೋಸ್ಕರ ಇನ್ನು ಈ ವರ್ಷವೂ ಕೂಡ ಅಂದ್ಕೊಂಡಿದ್ದೆ, ಈ ವರ್ಷ ಶುರುನಲ್ಲೇ ಅಂದ್ಕೊಂಡಿದ್ದೆ 2024ರಲ್ಲಿ ಕೆಲಸ ಮಾಡಲೇಬೇಕು ಅಂತ. ಆ ಕನಸು ಹಂಗೆ ಕನಸಾಗೆ ಉಳಿಯೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ನನ್ನ ಬೇರೆಲ್ಲ ಕೆಲಸವನ್ನು ನಿಲ್ಲಿಸಿ ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಪಬ್ಲಿಷ್ ಮಾಡುವಂತಹ ಕೆಲಸವನ್ನು ಮಾಡಿ ಇದು ಬಂದಿದೆ, ಕಾರ್ಯರೂಪಕ್ಕೆ ಬಂದಿದೆ ಆ್ಯಕ್ಚುಲಿ ಈ ಗುರಿ. ಇದು ಬಂದು ಅವನ ಪ್ರೀತಿ ಆಕಾಶದಷ್ಟು ಅನ್ನುವಂತಹ ನಾವೆಲ್. ಇದೊಂದು ಲವ್ ಸ್ಟೋರಿ ನಾವೆಲ್ ಆಗಿರುತ್ತೆ. ಈ ಕತೆ ಯಾರದ್ದು, ಏನು, ಅವನ ಪ್ರೀತಿ ಆಕಾಶದಷ್ಟು, ಯಾರ ಪ್ರೀತಿ ಎಲ್ಲವೂ ಕೂಡ ನಿಮಗೆ ಕ್ಯೂರಿಯಾಸಿಟಿ ಬುಕ್ ಓದಿದ್ರೇ ಗೊತ್ತಾಗುತ್ತೆ. ಒಂದು ಚಿಕ್ಕದಾಗಿ ಸಾರಾಂಶ ಅಂತಂದರೆ, ಸಾರಾಂಶ ಅಂತೇನಿಲ್ಲ ಇಲ್ಲಿ, ಒಂದು ಸ್ವಲ್ಪ ಒಂದು ಪೇಜ್ ಹೇಳಬೇಕು ಅಂದರೆ, ಆಕಾಶದಷ್ಟು ಪ್ರೀತಿ ಕೊಟ್ಟು ನನ್ನ ಬದುಕ ಸುಂದರಗೊಳಿಸಿದ ನನ್ನವನ ಕತೆ ಇದು. ಯಾರ ಕತೆ ಏನು ಅಂತ ಅಂದ್ಬಿಟ್ಟು ಬುಕ್ ಓದಿದ್ರೆ ಅರ್ಥ ಆಗುತ್ತೆ. ಇದೊಂದು ಮೊದಲನೇ ಹೆಜ್ಜೆ ಅಂತ ಹೇಳ್ಬೋದು. ತುಂಬ ಹಳೆ ಕನಸು, ಬಟ್ ಈಗ ಕಾರ್ಯರೂಪಕ್ಕೆ ತರೋದಕ್ಕೆ ಸಾಧ್ಯ ಆಗಿದೆ. ಇನ್ನು 2 ದಿನ ಇದೆ ಹೊಸ ವರ್ಷಕ್ಕೆ. ಅದಕ್ಕೆ 2024ರ ಗುರಿಯನ್ನು 2024ರಲ್ಲೇ ಕಾರ್ಯರೂಪಕ್ಕೆ ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಇನ್ನೆರಡು ದಿನ ಹೊಸ ವರ್ಷಕ್ಕಿರುವಂತಹ ಸಮಯದಲ್ಲಿ ಇದನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ಇದು ಬಂದು ಎಲ್ರಿಗೂ ಕೂಡ ಲಭ್ಯ ಇರುತ್ತೆ, ಅಂದರೆ ಮಾರಾಟಕ್ಕೆ ಲಭ್ಯ ಇರುತ್ತೆ. ಸೊ ಆಸಕ್ತಿ ಇರುವಂಥವ್ರು, ನಾವೆಲ್ಗಳನ್ನು ಓದುವಂತಹ, ಅಂದರೆ ಕಾದಂಬರಿಗಳನ್ನು ಓದುವಂತಹ ಆಸಕ್ತಿ ಇರುವಂಥವ್ರು, ಅಥವಾ ಆಸಕ್ತಿ ಇಲ್ಲದೇ ಇದ್ರೂ ಓದಬೇಕು ಅಂತ ಅಂದ್ಕೊಂಡಿರೋರು, ಅಥವಾ ಓದೋದೇನು ಕೆಟ್ಟ ಅಭ್ಯಾಸ ಅಲ್ಲ, ಹೊಸದಾಗಿ ಅಭ್ಯಾಸ ಬೆಳೆಸ್ಕೋಬೇಕು ಅಂತ ಅಂದ್ಕೊಂಡಿರೋರು ಕೂಡ ಈ ಒಂದು ಕಾದಂಬರಿನ ಓದ್ಬೋದಾಗಿದೆ. ಬಟ್ ಇದನ್ನು ಓದಿದ್ರೆ ಖಂಡಿತ ನಿಮ್ಮ ಮನಸ್ಸಂತೂ ರಿಲ್ಯಾಕ್ಸ್ ಆಗೋದು ಗ್ಯಾರಂಟಿ. ಲವ್ ಸ್ಟೋರಿ ನಾವೆಲು ಚಿಕ್ಕ ಮಕ್ಳಿಗಂತ ಮಾಡಿಲ್ಲ ಇದು, 18 ವರ್ಷ ಮೇಲ್ಪಟ್ಟವ್ರಿಗೆ, ಅಂದರೆ ದೊಡ್ಡವರಿಗೆ ಅಂತಲೇ ಅನ್ಕೊಬೋದು. ಯಾಕಂದರೆ ಮದುವೆ, ದಾಂಪತ್ಯ ಈ ರೀತಿದೆ ಜಾಸ್ತಿ ಬರೋದ್ರಿಂದ ಕಾದಂಬರಿ ಪೂರ್ತಿ ಓದೋ ವಿದ್ಯಾರ್ಥಿಗಳು ಓದುವಂತಹ ಅವಶ್ಯಕತೆ ಏನಿಲ್ಲ. 18 ವರ್ಷ ಮೇಲ್ಪಟ್ಟಂಥವ್ರು ಓದ್ಬೋದಾಗಿದೆ. ಸೊ ಈ ಒಂದು ನಾವೆಲ್ನ ಬೆಲೆ ಬಂದು 230 ರೂಪಾಯಿ ಆಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಆಸಕ್ತಿ ಇದ್ದರೆ ಓದಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ನಾನು ಒಂದು ನಂಬರ್ ಕೊಡ್ತೀನಿ. ಆ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮಾಡಿದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ನಂಬರ್ ಬಂದು 8971502203. ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡ್ಬೋದು. ನಿಮ್ಮ ಒಂದು ಅಡ್ರೆಸ್ ಕಳಿಸಿದ್ರೆ ಸಾಕು, ನಿಮ್ಮ ಒಂದು ಅಡ್ರೆಸ್ಗೆ ಈ ಒಂದು ಕಾದಂಬರಿ ತಲುಪುತ್ತೆ. ಇನ್ನು ಈ ಒಂದು ಕಾದಂಬರಿಯ ಲಾಸ್ಟ್ ಪೇಜ್ನಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ. ಏನಕ್ಕೆ ಇದನ್ನು ಹಾಕಿದ್ದೀನಿ ಅಂತಂದರೆ, ಈ ಪುಸ್ತಕವನ್ನು ಓದಿದ ಮೇಲೆ ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಅಥವಾ ಏನಾದರೂ ನಾನು ತಿದ್ಕೋಬೇಕಾಗಿರುವಂಥದ್ದು ಇರ್ಬೋದು, ಅಥವಾ ಇಷ್ಟ ಆದರೆ ಅದನ್ನು ನನಗೆ ಅಭಿಪ್ರಾಯಗಳನ್ನು ತಿಳಿಸುವಂಥದ್ದಾಗಿರ್ಬೋದು. ನೀವು ಆ ಒಂದು ನನ್ನ ಪರ್ಸ್ನಲ್ ನಂಬರ್ಗೆ ನೀವು ಫೋನನ್ನು ಮಾಡ್ಬೋದಾಗಿದೆ. ಫೋನಾದರೂ ಮಾಡಿ, ವಾಟ್ಸಪ್ ಆದರೂ ಮಾಡಿ, ಏನು ಬೇಕಾದರೂ ಮಾಡಿ, ಆ ಒಂದು ನಂಬರ್ನಲ್ಲಿ ನಾನು ಸಿಗ್ತೀನಿ. ಯಾಕಂದರೆ ನನ್ನ ಒಂದು ಮೊದಲ ಪುಸ್ತಕ ಆಗಿರೋದ್ರಿಂದ ನಿಮ್ಮ ಒಂದು ಓದುಗರ ಅಭಿಪ್ರಾಯ ಕೂಡ ನನಗೆ ತುಂಬ ಅತಿ ಮುಖ್ಯ ಆಗಿರುತ್ತೆ. ನೆಕ್ಸ್ಟು ಇದು ನನ್ನ ಒಂದು ದೊಡ್ಡ ಕನಸು. ನೆಕ್ಸ್ಟ್ ಬರ್ತಾ ತುಂಬ ಪುಸ್ತಕಗಳನ್ನ ಬರೀಬೇಕು, ಪ್ರಕಟಿಸಬೇಕು ಅನ್ನುವಂತಹ ದೊಡ್ಡ ಕನಸಿದೆ. ಆ ಒಂದು ಕನಸಿಗೆ ನಿಮ್ಮ ಒಂದು ಅಭಿಪ್ರಾಯಗಳು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಆ ಕಾರಣಕ್ಕೋಸ್ಕರ ಲಾಸ್ಟ್ ಪೇಜ್ನಲ್ಲಿ, ಲಾಸ್ಟಿಂದ ಎರಡನೇ ಪೇಜ, ಮೂರನೇ ಪೇಜಲ್ಲಿ ನನ್ನ ಒಂದು ಫೋನ್ ನಂಬರ್ ಇದೆ. ಆ ಒಂದು ನಂಬರ್ಗೆ ನೀವು ಫೋನ್ ಮಾಡಿ ಪುಸ್ತಕ ಓದಿದ ನಂತರ, ಪುಸ್ತಕ ತಗೊಂಡ ತಕ್ಷಣ ನೀವು ದಯವಿಟ್ಟು ಕಾಲ್ ಮಾಡಿಬಿಡಿ. ಓದಿದ ಮೇಲೆ ನಿಮ್ಮ ಒಂದು ಅಭಿಪ್ರಾಯ ಬಹಳ ಮುಖ್ಯ ಆಗುತ್ತೆ. ಓದ್ಬಿಟ್ಟು ನನ್ನ ಒಂದು ಫೋನ್ಗೆ ಫೋನ್ ಮಾಡಿ, ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ಫೋನ್ ಮಾಡಿ ಅಭಿಪ್ರಾಯಗಳನ್ನು ಹಂಚ್ಕೋಬೋದಾಗಿದೆ. ಸಿಗ್ತೀನಿ. ಇನ್ನು ಕಂಟಿನ್ಯೂಸ್ ಆಗಿ ವೀಡಿಯೋ ಕೂಡ ಬರುತ್ತೆ. ಈ ಒಂದು ಕೆಲಸ 2024ರ ಏನೋ ಒಂದು ಪುಟ್ಟದೊಂದು ಗುರಿ ಇತ್ತು, ಅದನ್ನು ಸಾಕಾರಗೊಳಿಸ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಬೆಂಬಲ ಇರಲಿ, ಪ್ರೋತ್ಸಾಹ ಇರಲಿ. ಸಾಕಷ್ಟು ಸಿಕ್ಕಿದೆ ನಿಮ್ಮಿಂದ. I mean ಒಡನಾಟ ಆಗಿರ್ಬೋದು, ಒಂದಷ್ಟು ಕುಗ್ಗಿದಂತಹ ಸಮಯದಲ್ಲಿ ನಿಮ್ಮಗಳ ಜೊತೆ ಒಡನಾಟ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಸಿಕ್ಕಿದೆ ನನಗೆ. ಅದೇ ರೀತಿಯಾಗಿ ಈ ಒಂದು ಕೆಲಸಕ್ಕೂ ನಿಮ್ಮ ಒಂದು ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಎಲ್ಲವೂ ಕೂಡ ಇರಲಿ. ನೆಕ್ಸ್ಟ್ ನಾಳೆಯಿಂದ ಇನ್ನು ಕಂಟಿನ್ಯೂಸ್ ವೀಡಿಯೋಸ್ ಬರುತ್ತೆ, ಆ ಒಂದು ಕೆಲಸ ಕಂಟಿನ್ಯೂ ಆಗುತ್ತೆ. ಮುಂದಿನ ಪುಸ್ತಕ ಕೂಡ ಸದ್ಯದಲ್ಲೇ ಪ್ರಕಟ ಆಗುತ್ತೆ, ಅದನ್ನು ನಾನು ತಿಳಿಸ್ತೀನಿ. ಸದ್ಯಕ್ಕೆ ಅವನ ಪ್ರೀತಿ ಆಕಾಶದಷ್ಟು ಈ ಒಂದು ಪುಸ್ತಕಕ್ಕೆ ನಿಮ್ಮ ಒಂದು ಬೆಂಬಲ ಇರಲಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.